Hello, welcome back to N K Shetty YouTube channel. ಇವತ್ತು ಆ್ಯಕ್ಚುಲಿ ಏನಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ನಮಗೆ ಒಂಥರ ಸುಂದರವಾದ ಕ್ಷಣ ಅಂತ ಇವತ್ತು. ಇವತ್ತು ನಮ್ಮ ಮನೆಗೆ ಹೊಸಬ್ರು ಯಾರೋ ನೆಂಟರು ಬರ್ತಾ ಇದ್ದಾರೆ, ಅವ್ರನ್ನ ಬರ ಮಾಡ್ಕೊಳ್ಳೋಣ. ಪ್ಲಸ್ ಅದ್ರ ಜೊತೆಗೆ ನನ್ನ ಫ್ರೆಂಡ್ ಇವತ್ತು simanta ಇದೆ, ಸೊ ಅಲ್ಲಿಗೂ ಹೋಗ್ತಾ ಇದ್ದೀವಿ. ಈ ಎಲ್ಲ ವಿಷಯನೂ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೋಸ್ಕರ ಅಂತಲೇ ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ತಿಂಡಿ ರೆಡಿ ಮಾಡಿ ಈಗ ಬಂದಿದ್ದೀನಿ. ರೆಡಿ ಆಗಿಬಿಟ್ಟು ತಿಂಡಿ ತಿಂದ್ಬಿಟ್ಟು ಹೊರಡಬೇಕು.
simanta ಅಟೆಂಡ್ ಮಾಡೋದಕ್ಕೆ ಕಲರ್ ಕೋಡ್ ಇದೆ, ಬ್ಲೂ ಆರ್ ಪಿಂಕ್ ಅಂತ. ನನ್ನ ಹತ್ರ ಬ್ಲೂ ಕಲರ್ ಡ್ರೆಸ್ ಇತ್ತು, ಸ್ಯಾರಿ ಬೇಡ ಅಂತೇಳಿ ಡಿಸೈಡ್ ಮಾಡಿದೆ ಡ್ರೆಸ್ನ. ಸೊ ನನ್ನ ಹತ್ರ ಇದೊಂದು ಜುಮ್ಕಿ ಇದೆ, ಇದಕ್ಕೆ ಮ್ಯಾಚ್ ಆಗೋ ಥರ ಬ್ಲೂ ಕಲರು ಮತ್ತು ವೈಟ್ ಸ್ಟೋನ್ ಇರೋದು. ಇನ್ನೊಂದು ಮಾಡ್ರನ್ ಓಲೆ ಒಂದಿದೆ, ಅದು white pearl with blue stone. So ನೋಡೋಣ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ, ಯಾವ್ದು ಚೆನ್ನಾಗಿ ಕಾಣುತ್ತೆ ಅದನ್ನು ಹಾಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ.
ಒನ್ಸ್ ಕಿರಣ್ ಅವ್ರನ್ನ ಕೇಳ್ತೀನಿ ಯಾವ್ದು ಚೆನ್ನಾಗಿ ಕಾಣ್ತಿದೆ ಅಂತ, ನೋಡೋಣ ಏನು ಹೇಳ್ತಾರೆ. ಯಾವ್ದು ಚೆನ್ನಾಗಿದೆ ಅನ್ನಿ ಎರಡರಲ್ಲಿ?
ಕಿರಣ್ ಅವ್ರಿಗೆ ಆ ಪರ್ಲ್ ವಿತ್ ಬ್ಲೂ ಸ್ಟೋನ್ ಇದೆಯಲ್ಲ ಅದು ಇಷ್ಟ ಆಯಿತು. ನಾವು ಗೊತ್ತಲ್ಲ ಹುಡುಗಿರು ಮೊದಲೇ ಯಾರು ಹೇಳಿದ್ರು ಕೇಳಲ್ಲ, ಸುಮ್ಮನೆ ಸಜೆಷನಿಗೆ ಕೇಳೋದಷ್ಟೇ. Let's see ಯಾವುದನ್ನು ಡಿಸೈಡ್ ಮಾಡ್ತೀನಿ ಅಂತ.
ಸೊ ನಾನು ಅನ್ಕೋತಾ ಇದ್ದೀನಿ ಫುಲ್ಲು ಸಿಂಪಲಾಗಿ ರೆಡಿ ಆಗೋಣ ಅಂತ.
ನನ್ನ ಮೇಲೆ ಆಣೆ ಇಟ್ಟು.
ಫುಲ್ ಸಿಂಪಲಾಗಿ ಸಿಂಪಲಾಗಿ ರೆಡಿ
ಚಾನ್ಸೇ ಇಲ್ಲ, ನೋ ವೇ.
ರೆಡಿ ಆಗಿದ್ದೀನಿ, ಇವಾಗ ಹೋಗೋದಷ್ಟೇ ಬಾಕಿ. ಮನೆಗೆ ಹೊಸಬ್ರನ್ನ ಕರ್ಕೊಬರೋಕ್ಕೆ ಕಿರಣ್ ಅವರಿಗೆ ಫುಲ್
ಕಳೆ ನೋಡ್ರಪ್ಪ, ಏನು ಕಳೆ, ಆಹಾ ಆಹಾ
ಫುಲ್ ಜೋಶಲ್ಲಿದ್ದಾರೆ ಅವರು ಕರ್ಕೊಬರೋಕ್ಕೆ. ನಂಗಿನ್ನ ಒಂದು ಕನ್ಫ್ಯೂಷನ್, ಇದನ್ನು ಹಾಕೊಳ್ಳ ಇದನ್ನು ಹಾಕೊಳ್ಳ ಅಂತ. ಯಾವ್ದು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ನೀವು ಒಂದ್ಸಲಿ ಕಮೆಂಟ್ ಮಾಡಿ ಹೇಳಿ.
ನಾನು ಡಿಸೈಡ್ ಮಾಡಿದೆ ಜುಮ್ಕಿ ಚೆನ್ನಾಗಿ ಕಾಣ್ತಿದೆ ಅಂತ, ಕ್ಯೂಟಾಗಿ ಕಾಣಿಸ್ತಿದೆ. ಸೊ ಇವಾಗ ಹೊರಟಿದ್ವಿ. ಫಸ್ಟು ಇವಾಗ ಸೀಮಂತಕ್ಕೆ ಹೋಗ್ತಾ ಇಲ್ಲ, ಹೊಸ ಅತಿಥಿನ ಕರ್ಕೊಬರಕ್ಕೆ ಹೋಗ್ತಾ ಇದ್ದೀವಿ. ನಾನು ಅನ್ಕೋತಾ ಇದ್ದೀನಿ ಅಲ್ಲಿ ತುಂಬಾ ಟೈಮ್ ಏನಾಗಲ್ಲ ಅಂತ, ನೋಡೋಣ ಎಷ್ಟೊತ್ತಾಗುತ್ತೆ. ನಾವಿವಾಗ ather ಶೋರೂಮ್ ಮುಂದೆ ಇದ್ದೀವಿ. ಸೊ ಎಸ್, ಯಾರಪ್ಪ ನಮ್ಮ ಮನೆ ನೆಂಟರು ಅಂತಂದರೆ ನಮಗೆ ಹೊಸ ಗಾಡಿ ಬರ್ತಾಯಿದೆ. ಸೊ ಅವ್ರನ್ನ ನಮ್ಮ ಮನೆಗೆ welcome ಮಾಡೋದಕ್ಕೋಸ್ಕರ ಬಂದಿದ್ದೀವಿ. ಆಲ್ರೆಡಿ ಒಂದು ವೀಕಿಂದನೇ ಬುಕ್ ಮಾಡಿದ್ವಿ. ಸೊ ಇವಾಗ Delivery ಕೊಡ್ತೀನಿ ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಒಳ್ಳೆ ದಿನ ಇತ್ತು ಅಂತ ಹೇಳಿ ಇವತ್ತು ಡಿಸೈಡ್ ಮಾಡಿದ್ದೀವಿ. ನೋಡೋಣ ಎಷ್ಟು ತಗೋತಾರೆ ಅಂತ. ಬೇಗ ಆಗತ್ತೆ ಅಂತ ಹೇಳಿದ್ದಾರೆ. ನಾವು ಮುಂಚೆನೇ ಅವ್ರಿಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದ್ವಿ ಇವತ್ತು Delivery ತೊಗೋತೀವಿ ಅಂತ. ಗಾಡಿ ಇಲ್ಲೇ ಶೋರೂಮಲ್ಲೇ ಇದೆ ಅಂತ ಹೇಳಿದ್ರು, ಬಟ್ ಇವಾಗ ಬಿನ್ನಿಪೇಟೆಯಲ್ಲಿದೆ ಅಂತ ಹೇಳಿ ವೆಯ್ಟ್ ಮಾಡಿಸ್ತಾ ಇದ್ದಾರೆ. ನಾವು ಯಾವುದೂ ಫಂಕ್ಷನ್ಗೆ ಹೋಗಲ್ಲ ಅಂತ ಇದ್ದಿದ್ದರೆ ಸೊ ವೆಯ್ಟ್ ಮಾಡೋದಕ್ಕೆ ಏನು ಅನಿಸ್ತಿರ್ಲಿಲ್ಲ. ಬಟ್ Function ಬೇರೆ ಲೇಟ್ ಆಗಿತ್ತು. ಆಲ್ಮೋಸ್ಟ್ ನಾವು ಬಂದು ಫೋರ್ಟಿ ಫೈವ್ ಮಿನಿಟ್ಸ್ ಆಯಿತು, ಬಟ್ ಸ್ಟಿಲ್ ಇನ್ನೂ ಏನೂ ಅಪ್ಡೇಟ್ ಸಿಗಲಿಲ್ಲ. ಏನು ಮಾಡ್ತಿದ್ದೀರಾ ನೀವು?
ಆ್ಯಕ್ಚುಲಿ ಕಿರಣ್ ಅವ್ರಿಗೆ ವೆಯ್ಟ್ ಮಾಡಿ ಮಾಡಿ ಸಾಕಾಗೋಗಿತ್ತು.
ಸೊ ಪಾಪ ಮುಖದಲ್ಲಿ ಅರಳಿದ ಕಮಲ ಬಾಡಿ ಹೋಗಿದೆ ಕಿರಣ್ ಅವ್ರದ್ದು. ಅಯ್ಯೋ, ಸಿಕ್ಕ ತಕ್ಷಣನೇ ಫುಲ್ ಅಯ್ಯೋ ಅದು ಎತ್ಕೊಂಡು ಹೋಗುವಷ್ಟು ಮಟ್ಟಿಗೆ ಫೀಲ್ ಇತ್ತು. ಪಾಪ ಇಳ್ದೋಗಿದೆ. ಆದರೂ ನೋಡಿ ಮುಖದಲ್ಲಿ ಕಳೆ ಒಂಚೂರು ಇನ್ನೂ ಮಾಸಿಲ್ಲ, ಬೇಜಾರಂತೂ ಆಗಿದೆ.
ಕೊನೆಗೆ ಗೊತ್ತಾಯಿತು ಗಾಡಿ ಗೋಡನಲ್ಲೇ ಇದೆ ಅಂತ. ಆ ಶೋರೂಮ್ ಗೋಡನಲ್ಲೇ ಇತ್ತು ಗಾಡಿ. ಬಟ್ ಇವರು ಮಿಸ್ಕಮ್ಯುನಿಕೇಷನ್ ಅಥವಾ ಕನ್ಫ್ಯೂಷನ್ ಏನೋ ಮಾಡಿಕೊಂಡು, ಸೊ ಯಾರ್ದೋ ಹೆಸ್ರದ್ದು ನಮ್ಮ ಹೆಸ್ರದ್ದು ಗಾಡಿ ಅಂತ ಹೇಳಿ ಈ ಥರ ಏನೋ ಕನ್ಫ್ಯೂಷನ್ ಮಾಡಿಕೊಂಡು ಸೊ ನಮ್ಮನ್ನ ಇಷ್ಟೋ ತನಕ ವೆಯ್ಟ್ ಮಾಡಿಸಿದ್ರು. ಸೊ
ಈಗ ನಾವು ಬಂದ ಮೇಲೆ ಅದಕ್ಕೆ ಹಿಂದಗಡೆ ಒಂದು ಸೀಟ್ ಬರುತ್ತಲ್ಲ, ಒಂದು ಸೀಟ್ ಬರುತ್ತೆ, ಆ ಸೀಟು ಮತ್ತು ನೇಮ್ ಪ್ಲೇಟು ಎಲ್ಲ ಹಾಕ್ತಾ ಇದ್ದಾರೆ.
ಇದೆಲ್ಲ ಆದಮೇಲೆ ಎಕ್ಸ್ಪ್ಲೇನ್ ಮಾಡಿ ಗಾಡಿ ಕೈ ಕೊಡ್ತಾರಂತೆ.
ಚಾರ್ಜಿಂಗ್ ಹಾಕುವಾಗ ಫಸ್ಟು ಕೀ ಆನಲ್ಲಿ ಇರಬೇಕು. ಚಿಕ್ಕದು ಹೋಲ್ ಇರುತ್ತೆ. ಚಾರ್ಜಿಂಗ್ ಆಗುವಾಗ ಆಗ್ತಾ ಇದೆ. ಅನ್ಲಾಕ್ ಮಾಡಿಕೊಂಡು ಕೀ ತಗೊಂಡು ಹೋಗ್ತೀರಾ, ಮನೆ ಹತ್ರ ಹಾಕ್ಬಿಟ್ಟು ಹೋಗ್ತೀರಾ, ರಿಮೂವ್ ಮಾಡೋಕ್ಕೆ ಆಗಲ್ಲ. ಹಂಗೆ ಲಾಕ್ ಲಾಕ್ ಆಗಿರುತ್ತೆ, ರಿಮೂವ್ ಮಾಡೋಕ್ಕೆ ಆಗಲ್ಲ.
ಆಯಿತು.
ಆ ಲಾಕ್ ಕ್ಲೀನಾಗಿ ಕುತ್ಕೊಂಡಿಲ್ಲ, ತೋರಿಸ್ತಾ ಇದ್ದೀನಿ. ಇರಿ, ಇರಿ.
ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಫೈನಲಿ ನಮ್ಮ ಕೈಗೆ ನಮ್ಮ ಗಾಡಿ ಬಂದಿದೆ. ಇವಾಗ ಮನೆಗೆ ತೊಗೊಂಡೋಗ್ಬೇಕು. ತೊಗೊಂಡೋಗಿ ಆ್ಯಕ್ಚುಲಿ ಅತ್ತೆ ಗೊತ್ತಿಲ್ಲ, ಅವ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಸರ್ಪ್ರೈಸ್ ಆಗ್ತಾರಾ, ಶಾಕ್ ತೊಗೋತಾರ ಇಲ್ಲ ನೋಡೋಣ ಅವ್ರ ಎಕ್ಸ್ಪ್ರೆಷನ್ನು. ಸೊ ಮನೆಗೆ ತೊಗೊಂಡೋಗಿ ಬಿಟ್ಟು ಅದಾದಮೇಲೆ ಫಂಕ್ಷನಿಗೆ ಹೊರಡಬೇಕು. ಗಾಡಿ ಪೂಜೆ ಆಗೋವರೆಗೂ ಕಿರಣ್ ಅವ್ರು ಓಡಿಸೋದು ಬೇಡ ಅಂತೇಳಿ ನಾನು ಡಿಸೈಡ್ ಮಾಡಿ ನಾನೇ ಫಸ್ಟ್ ಗಾಡಿ ಓಡಿಸ್ತಾ ಇದ್ದೀನಿ. ನಮ್ಮ ಮನೆಗೆ ಮೊದಲನೇ ಪರ್ಸನ್ ನಾನೇ ಗಾಡಿ ಓಡಿಸ್ತಾ ಇರೋದು. ಗಾಡಿ ನೋಡ್ತಿದ್ದಾಗೇ ಖುಷಿಯಾಗ್ಬಿಡ್ತಾ ಅವ್ರಿಗೆ.
ಬ್ಲ್ಯಾಕ್ ಅಲ್ಲ, ಗ್ರೇ.
ಅದಾದಮೇಲೆ ಮಾವನೂ ಬಂದರು, ಮಾವನೂ ನೋಡಿದ್ರು, ಅವರು ಖುಷಿಪಟ್ಟರು, ಇಬ್ರಿಗೂ ಖುಷಿ ಆಯಿತು. ಇವಾಗ ಆಲ್ರೆಡಿ ಮಧ್ಯಾಹ್ನ ಆಗೋಗಿದೆ. ಸೊ ಹಾಗಾಗಿ ಪೂಜೆ ಮಾಡಿಸೋದು ಬೇಡ, ಈವ್ನಿಂಗ್ ಮಾಡಿಸೋಣ ಅಂತ ಹೇಳಿ ಇವಾಗ simanta ಕ್ಕೆ ಹೊರಟಿದ್ದೀವಿ.